ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಎಂಬತಕ್ಕಂಥವ್ರೊಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದ್ದಾಗ ದೈವಾಚರಣೆಯನ್ನ ಮಾಡಿದರೆ ದೋಷಗಳು ಹೋಗುತ್ತಾ, ದೋಷಗಳ ನಿವೃತ್ತಿಯಾಗುತ್ತಾ, ಏನಾಗುತ್ತೆ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಕುಂಡಲಿನಿ ಶಕ್ತಿ ಜಾಗೃತಿ ಅಂದ್ರೆ ತಿಳಿಯಿರಿ, ಅದರ ವ್ಯಾಖ್ಯಾನ ಏನು, ಅದರ ಅರ್ಥ ಏನು ಎಂಬತಕ್ಕಂಥದ್ದನ್ನ ಇಲ್ಲಿ ವಿಶೇಷವಾಗಿ ಎಲ್ಲರೂ ಕೂಡ ಹೇಳಿರ್ತಾರೆ. ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಸನ್ಯಾಸ ಜೀವನ ಎಂಬತಕ್ಕಂಥದ್ದು ಆ ರೀತಿಯಾಗಿಯೇ ಇಲ್ಲ. ಬದಲಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಅಂದಂತಹ ಪಕ್ಷದಲ್ಲಿ ಮನುಷ್ಯನ ಕರ್ಮ ಕಾರ್ಯಗಳ ಜೊತೆಗೆ ಜೀವನದ ಆಚರಣೆ ಜೊತೆಗೆ ಕೂಡ ಸಕಾರಾತ್ಮಕತೆಯ ನಿರ್ಮಾಣ ಮಾಡಿಕೊಳ್ತಕ್ಕಂತಹ ಪ್ರಥಮ ನಂತರದ ಹೆಜ್ಜೆಗಳೇ ಆಗಿದೆ. ಈ ಒಂದು ಪ್ರಥಮ ಮತ್ತು ನಂತರದ ಹೆಜ್ಜೆಗಳಲ್ಲಿ ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡಿಕೊಳ್ಳಲು ಪ್ರಯತ್ನವನ್ನ ಮಾಡ್ತಾರೆ, ಅವರ ಒಂದು ಕರ್ಮ ಫಲಗಳು ಏನಿರ್ತಾವೆ, ದೋಷಾದಿಗಳು ಏನಿರ್ತಾವೆ, ಅವು ಸಾಮಾನ್ಯ ಮನುಷ್ಯನಿಗಿಂತ ಎಪ್ಪತ್ತೈದರಿಂದ ತೊಂಬತ್ತು ಪ್ರತಿಶತ ಕ್ಷಿಪ್ರಗತಿಯಲ್ಲಿ ನಷ್ಟವಾಗುತ್ತವೆ. ಒಬ್ಬ ಸಾಮಾನ್ಯ ಮನುಷ್ಯ ಜೀವನ ಪರ್ಯಂತ ಕಷ್ಟಪಡಬೇಕಾಗತ್ತೆ. ಮನುಷ್ಯ ಜೀವನವನ್ನ ಆಚರಣೆ ಮಾಡ್ಕೊಂಡು ಹೋಗೋದ್ರಿಂದ ಕುಕರ್ಮಗಳ ಜೋಡಣೆ ಆಗತ್ತೆ. ಮನುಷ್ಯ ಜೀವನ ಸಕಾರಾತ್ಮಕ ಆಚರಣೆ ಮಾಡಿದ್ರೆ ಅದು ಕೂಡ ಯಾವ ಕಾರ್ಯಕ್ಕಿಂತ ಉತ್ತಮ ಕಾರ್ಯಗಳಿಗಿಂತ ಕಡಿಮೆ ಅಲ್ಲ. ಆದರೆ ಈ ಕಲಿಯುಗದ ಸ್ಥಿತಿಯಲ್ಲಿ ನೀವು ನೋಡಿದಂತಹ ಪಕ್ಷದಲ್ಲಿ ಜೀವಗಳೆಲ್ಲವೂ ಕೂಡ ಹೆಚ್ಚಿನ ಇಪ್ಪತ್ನಾಲ್ಕು ಗಂಟೆ ಸಮಯಗಳನ್ನು ವಿನಿಯೋಗಿಸ್ತಕ್ಕಂಥದ್ದೇ ಈ ಮೇಲ್ಮುಖದಲ್ಲಿ ಕಂಡು ಬರ್ತಕ್ಕಂತಹ ಮತ್ತು ಯಾವಾಗ ಬೇಕಾದರೂ ಮಾಯವಾಗ್ತಕ್ಕಂತಹ ಈ ದೇಹಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನ ಮಾಡುವವರನ್ನೇ ನೋಡಬಹುದು. ದೇಹದ ಅಭಿರುಚಿ, ದೇಹದ ರಕ್ಷಣೆ, ದೇಹದ ಇಚ್ಛೆ, ದೇಹಕ್ಕೆ ಬೇಕಾದ ಅನುಕೂಲ, ದೇಹಕ್ಕೆ ಬೇಕಾದಂಥ ಇತರೆ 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 ಯಾವುದು ಯಾವಾಗ ಬೇಕಾದರೂ ಮಾಯವಾಗಬಹುದು, ಯಾವಾಗ ಬೇಕಾದರೂ ನಷ್ಟವಾಗಬಹುದು, ಯಾವಾಗ ಬೇಕಾದರೂ ಮುಕ್ತಾಯವಾಗಬಹುದು. ಆ ದೇಹಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡುವವರು ಸಾಮಾನ್ಯ ಜೀವ, ಸಾಮಾನ್ಯ ಭೌತಿಕ ಜೀವನದ ಆಚರಣೆ. ಈ ವಿಭಾಗದಲ್ಲಿ ನಾವು ಮತ್ತೊಂದು ವಿಭಾಗವನ್ನ ನಾವು ನೋಡುವುದಾದ್ರೆ ಅದು ಯಾವ ವಿಭಾಗ? ಕುಂಡಲಿನಿ ಶಕ್ತಿ ಜಾಗೃತಿ ಅಂದ್ರೇನು? ಆ ಮನುಷ್ಯನಲ್ಲಿ ಸಕಾರಾತ್ಮಕ ಬದಲಾವಣೆ ಯಾವುದು ಮಾಯವಾಗುತ್ತೆ, ಆ ಮಾಯಾ ಜಗತ್ತಿನ ಈ ದೇಹಕ್ಕೆ ಸಂಬಂಧಪಟ್ಟಂತೆ ಮಾಯಾ ಜಗತ್ತಿಗೆ ಸಂಬಂಧಪಟ್ಟಂತೆ ವಿಷಯ ವಿಚಾರಗಳಿಗೆ ವಿಶ್ರಾಂತಿಯನ್ನ ನೀಡಿ, ಮುಕ್ತಾಯ ಅಲ್ಲ, ವಿಷಯ ವಿಚಾರಗಳಿಗೆ ವಿಶ್ರಾಂತಿಯನ್ನ ನೀಡಿ ಯಾವ ಜೀವ ಶಾಶ್ವತವಾದದ್ದು, ಸಕಾರಾತ್ಮಕವಾದದ್ದು, ನೋವುಗಳಿಂದ ಮುಕ್ತಾಯವಾಗಿರ್ತಕ್ಕಂತಹ ಕಾರ್ಯವ್ಯಾಪ್ತಿಯನ್ನ ಪಡೆಯುತ್ತೆ, ಕಾರ್ಯಶಕ್ತಿಯನ್ನ ಪಡೆಯುತ್ತೆ, ಶಕ್ತಿಯಲ್ಲಿ ಮುಂದುವರಿಯುತ್ತೆ. ಅದು ಸಕಾರಾತ್ಮಕತೆ ಮತ್ತು ದೀರ್ಘಕಾಲ ಮತ್ತು ಅನಂತವಾಗಿ ಅವಿನಾಶಿಯಾಗಿ ಶಾಶ್ವತವಾಗಿ ಇರ್ತಕ್ಕಂಥದ್ದು. ಆ ಕಾರ್ಯಗಳಿಗೆ ಏನು ಜೀವ ತೊಡಗುತ್ತೆ, ಆ ಸಂದರ್ಭದಲ್ಲಿ ಏನಾಗುತ್ತೆ? ಸಕಾರಾತ್ಮಕತೆಯ ಪರಿವರ್ತನೆಯ ಕಾರಣದಿಂದ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತಂತಹ ಸಂದರ್ಭದಲ್ಲಿ ಏನ್ ಮಾಡುತ್ತೆ? ಅದರ ಮೈ ಮೇಲೆ ಇರ್ತಕ್ಕಂಥ ಧೂಳುಗಳೆಲ್ಲವನ್ನೂ ಕೂಡ ಕಷ್ಟಪಟ್ಟಾದರೂ ಸರಿಯೇ, ಇಷ್ಟಪಟ್ಟಾದರೂ ಸರಿ, ಕ್ರೋಧ ಭರಿಸಿಕೊಂಡಾದರೂ ಸರಿಯೇ, ದುಃಖ ಭರಿಸಿಕೊಂಡಾದರೂ ಸರಿಯೇ, ಮನಸ್ಸಿನಲ್ಲಿ ವೇದನೆಯನ್ನು ತಂದ್ಕೊಂಡ್ರು, ಕಳವಳ ತಂದ್ಕೊಂಡ್ರು, ಏನ್ ತಂದ್ಕೊಂಡ್ರು ಕೂಡ ಗಳಗಳಗಳಗಳಗಳಗಳ ದೂರೀಕರಿಸುತ್ತದೆ. ಅಂದ್ರೆ ಯಾವ ವಿಷಯಗಳಿರ್ತಾವ, ಮನುಷ್ಯ ಕುಡಿಯೋದು ಕಲ್ತಿರ್ತಾನೆ ಅನ್ಕೊಳ್ಳ, ಅದನ್ನ ಮು ಅದನ್ನ ಮುಟ್ಲಿಕ್ಕೆ ಹೋದ್ರೂ ಕೂಡ ವಾಂತಿ ಬಂದು ಒದ್ದಾಡ್ತಾನೆ. ಇದು ಕುಂಡಲಿನಿ ಶಕ್ತಿ ಜಾಗೃತಿ ಅದರ ಲಕ್ಷಣ. ಒಬ್ಬ ಮನುಷ್ಯ ಸುಳ್ಳು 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 ಸುಳ್ಳನ್ನೇ ಹೇಳ್ತಾನೆ, ಮೋಸ ಮಾಡ್ತಾನೆ, ಅನ್ಯಾಯ ಮಾಡ್ತಾನೆ, ಭ್ರಷ್ಟಾಚಾರ ಮಾಡ್ತಾನೆ, ವಂಚನೆಯನ್ನು ಮಾಡ್ತಾನೆ, ಕೊಲೆ, ಸುಲಿಗೆ, ಅತ್ಯಾಚಾರ, ಭ್ರಷ್ಟಾಚಾರ ಇಂಥ ಕಾರ್ಯಗಳನ್ನು ಮಾಡೋದ್ರಲ್ಲಿ ನಿಸ್ಸೀಮರಾಗಿರ್ತಾರೆ ಹೆಣ್ಣು ಗಂಡು. ಅವ್ರಿಗೇನಾಗುತ್ತೆ ಅಂತ ವಿಷಯಗಳನ್ನು ಕಂಡಂತಹ ಪಕ್ಷದಲ್ಲಿ ದೇಹದಲ್ಲಿನ ನರಗಳು ಕಿತ್ತಂತೆ, ದೇಹದಲ್ಲಿನ ಶಕ್ತಿಯೇ ಮಾಯವಾಗಿ ಜೀವ ಇಲ್ಲದ ಒಣಗಿದ ತರಗೆಲೆಯಂತೆ ಜೀವನವೇ ಬಾಡಪ್ಪ ದೇವ್ರೇ, ನನ್ನನ್ನು ಬದುಕಿಸ್ಬಿಡು ಸಾಕು ಎಂಬತಕ್ಕಂಥ ವೇದನೆಗಳು ಉತ್ಪನ್ನವಾಗ್ತಾವೆ. ಕುಂಡಲಿ ಶಕ್ತಿ ಜಾಗೃತಿ ಆದ್ರೆ ಏನ್ ಮಾಡುತ್ತೆ ಜೀವ? ಕುಂಡಲಿ ಶಕ್ತಿ ಏನ್ ಮಾಡುತ್ತೆ? ಅದಕ್ಕೆ ಕೋಪ ಬಂದ್ಬಿಡುತ್ತೆ, ದುಃಖ ಬಂದ್ಬಿಡುತ್ತೆ, ಸಂಕಟ ಬಂದ್ಬಿಡುತ್ತೆ, ಒಂದ್ ರೀತಿಯಾಗಿ ಹರ್ಚ್ಕೊಳ್ಳುತ್ತೆ, ಕೋಪ ಬಂದ್ಬಿಡುತ್ತೆ. ಜಾಗೃತಿ ಆದ್ರೆ ನನ್ನ ನೈಜ ಗುಣ ಸಕಾರಾತ್ಮಕತೆ. ಅಯ್ಯೋ, ಈ ಆವರಣದಲ್ಲಿ, ಜೀವಾತ್ಮದ ಆವರಣದಲ್ಲಿ ಎಂತೆಂಥ ದೂಷಿತ ಸ್ಥಿತಿ ನಿರ್ಮಾಣ ಆಗಿದ್ಯಪ್ಪ, ನಾನು ಕಲುಷಿತವಾಗಿದ್ದೇನೆ, ನಾನು ಕೊಳಕಾಗಿದ್ದೇನೆ, ನಾನು ವಾಸನೆ ದುರ್ವಾಸನೆಯಿಂದ ಕೂಡಿದ್ದೇನೆ ಅಥವಾ ಕೆಟ್ಟ ವಾಸನೆಯಿಂದ ಕೂಡಿದ್ದೇನೆ, ಅಯ್ಯೋ ಇದು ನನ್ನ ಗುಣ ಅಲ್ಲ, ಇದು ತೆಗ್ಗಿ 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 ಅನ್ನುವ ಮನಸ್ಥಿತಿಗೆ ಏನ್ ಮಾಡುತ್ತೆ? ಹೀಗೀಗ ಅಂದ್ಬಿಡುತ್ತೆ. ಕುಂಡಲಿ ಶಕ್ತಿ ಅಂದ್ರೆ ಸಕಾರಾತ್ಮಕ ಶಕ್ತಿ. ಅದಕ್ಕೆ ಕೋಪ ಬಂದ್ಬಿಡುತ್ತೆ. ಯಾರಾದ್ರೂ ಅಪ್ಪ ಅವನು ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿದ್ರೆ, ಜಮೀನು ಸಂಪಾದನೆ ಮಾಡಿದ್ರೆ, ಆ ಗೌರವ ಸಂಪಾದನೆ ಮಾಡಿದ್ರೆ, ಕೀರ್ತಿ ಪ್ರತಿಷ್ಠೆಯನ್ನು ಸಂಪಾದನೆ ಮಾಡಿದ್ರೆ, ಯಾವತ್ತಾರು ಅವನಿಗೆ ಹುಟ್ಟಿದ ಮಕ್ಕಳೇ ಅದನ್ನು ಹಾಳು ಮಾಡಿ ಧೈರ್ಯ ಇದ್ದರೆ ಅವರ ಅಪ್ಪನ ಎದುರಿಗೆ ಹೋಗ್ಲಿ ನೋಡೋಣ, ಹೋಗ್ಲಿ ನೋಡೋಣ ಅವರ ಅಪ್ಪನ ಎದುರಿಗೆ, ನೀನು ನನಗೆ ಹುಟ್ಟಿಲ್ಲ ಎಂಬತಕ್ಕಂಥದ್ದು ಏನ್ ಮಾಡ್ತಾರೆ? ನೆಲಸಮ ಮಾಡ್ತಾರೆ. ಏನ್ ಮಾಡ್ತಾರೆ? ನೀನ್ ನನಗೆ ಹುಟ್ಟಿಯೇ ಇಲ್ಲ, ನಿನ್ನಲ್ಲಿಷ್ಟು ದುಷ್ಟತನವಿದ್ದ ಮೇಲೆ ನನಗೂ ನಿನಗೂ ಸಂಬಂಧವಿಲ್ಲ, ನೀನು ನನ್ನ ಅಂಶವಲ್ಲ ಅಂತ ಏನ್ ಮಾಡ್ತಾರೆ? ತೆಗಿತಾರೆ. ಅಂದ್ರೆ ಜೀವನ್ನೇ ತೆಗೆದು ಬಿಡ್ತಾರೆ. ಯಾರು ಸಕಾರಾತ್ಮಕತೆ ಶಕ್ತಿಯೇ ಹಾಗೆ. ನೀನು ಸಕಾರ ನಾನು ಸಕಾರಾತ್ಮಕವಾಗಿದ್ದ ಮೇಲೆ ನಿನಗೆ ದೂಷಿತ ಸ್ಥಿತಿ ಆದ್ರೂ ಬಂದದ್ದೇಗೆ?
ಆ ಈ ಚಿನ್ನದಿಂದ ಅಥವಾ ವಜ್ರದಿಂದ ಆ ವಜ್ರದ ತುದಿಯನ್ನು ಒಂದು ಸ್ವಲ್ಪ ಕಟ್ಟು ಮಾಡಿದ್ರೆ ಅದರಲ್ಲಿ ದೂಷಿತ ಗುಣ ಬರಲಿಕ್ಕೆ ಹೇಗೆ ಸಾಧ್ಯ? ಅದು ಬೇರೆ ಕಡೆಯಿಂದ ಬಂದಿರಬೇಕು, ಹೌದಲ್ವೇನು? ವಜ್ರವನ್ನು ಸ್ವಲ್ಪ ಕಟ್ ಮಾಡಿದ್ರೆ ಅದನ್ನ ಈ ಕಡೆ ತೆಗೆದ್ರೆ ವಜ್ರದ ನೈಜ ಗುಣವೇ ಇರಬೇಕು. ದೂಷಿತ ಸ್ಥಿತಿ ಬಂದಿದೆ ಅಂದರೆ ಅದು ಕಲುಷಿತವಾಗಿದೆ ಅಂತ. ಹೇಗೆ ಕಲುಷಿತ ಮಾಡ್ಕೊಂಡು ಬಂದ್ ನೀನು ಅಂತ ಅವರಪ್ಪ ಗಾಳಿ ಬಿಡ್ಸಲ್ವೇನು ಹೇಳು? ಗಾಳಿ ಅಂದ್ರೇನು? ಕೆಟ್ಟ ಎನರ್ಜಿ, ನೆಗೆಟಿವಿಟಿ, ಅದಕ್ಕೆ ಗಾಳಿ ಅಂತಾರೆ ಇಂದ್ಲವರು. ನೋಡಿ ಎಷ್ಟು ಸರಳವಾಗಿ ಪತ್ತೆ ಮಾಡ್ಕೊಂಡಿದ್ದಾರಂತ. ಆ ಪರಳು ಅವರು ದೈವಶಕ್ತಿಯೇ, ದೇವ್ರ ಮಕ್ಕಳೇ. ಗೊತ್ತ ಮಾಡ್ಕೊಂಡಿಲ್ಲ ಅಂದ್ರೆ ಹೇಗಾಗುತ್ತೆ? ಅವರು ಆತ್ಮವಾಗಿದ್ದವರಲ್ವ, ಅವ್ರಿಗೆ ಗೊತ್ತಿರೋದಿಲ್ವ? ಆ ಗಾಳಿ ಬಿಡಿಸ್ತಾರೆ ಅಂದ್ರೆ ದೆವ್ವ ಬಿಡಿಸ್ತಾರೆ ಅಂತ ಅರ್ಥ. ಯಾರು ಸಕಾರಾತ್ಮಕ ಇರ್ತಾರೆ ಅವರು ಹಾನಿಕಾರಕ ಸ್ವೀಕರಿಸುವುದಿಲ್ಲ. ಹಾಗೆ ನಿಮ್ಮಲ್ಲೇನು ಸಕಾರಾತ್ಮಕತೆ ಜಾಗೃತಿ ಆಗುತ್ತೆ, ನಿಮ್ಮ ನೈಜ ಗುಣ ಹೇಗೆ ಜಾಗೃತಿ ಆಗುತ್ತೆ? ಆಗ ಹುಚ್ಚು ಹಿಡಿದಂತೆ, ತಲೆ ಕೆಟ್ಟಂತೆ, ಭಯವಾದಂತೆ, ದುಃಖವಾದಂತೆ, ಸಂಕಟವಾದಂತೆ, ಕ್ರೋಧವಾದಂತೆ ಎಲ್ಲವನ್ನು ಕೂಡ ಈಗ ಅನ್ನತ್ತೆ. ಯಾರಿಗೆ ಆ ಸಂದರ್ಭಕ್ಕೆ ಅಂಥ ವಿಚಾರಗಳನ್ನ ನಾನು ಓದ್ತೀನಿ ಅಂದರೆ, ನಾನು ಬೇಕಾದ್ರೆ ಈ ಗೂಡೊಳಗಡೆನೇ ಕೂತ್ಕೋತೀನಿ, ಅಂಡರ್ಗ್ರೌಂಡ್ ಆಗಿರ್ತಕ್ಕಂಥವ್ರು. ನಾನು ಬೇಕಾದ್ರೆ ಈ ಗೂಡೊಳಗಡೆನೇ ಕಳ್ ಕೂತ್ಕೋತೀನಿ, ನೀನು ಯಾವುದೇ ಕಾರಣಕ್ಕೂ ಕರೆದ್ರು ನಾನು ಹೊರಗಡೆ ಬರೋದಿಲ್ಲ ಅಂತಾರೆ. ಎದ್ರ ಭಯಕ್ಕೆ. ಆ ಥರ ಭಯ ಎಂಬತಕ್ಕಂಥದ್ದು ತಾಂಡವವಾಡುತ್ತೆ. ಎಷ್ಟು ಜನ ಕಾನೂನಿಗೆ ಶರಣಾಗಿಲ್ಲ, ಎಷ್ಟು ಜನರನ್ನ ಗುಂಡಿಟ್ಟುಡಾಯಿಸಿಲ್ಲ, ಎಷ್ಟು ಜನರನ್ನ ನೆಲಸಮ ಮಾಡಿಲ್ಲ. ಅದೇ ಕಾಲ ಏನು ದೈವಶಕ್ತಿ ಎಂಥವ್ರನ್ನು ಕೂಡ ಅವರವರ ಶಕ್ತಿ ಎಲ್ಲವನ್ನು ಹೀರಿ ಹಿಪ್ಪೆ ಮಾಡುತ್ತೆ. ಹಾಗೆ ಕುಂಡಲಿನಿ ಶಕ್ತಿ ಯಾವಾಗ ಜಾಗೃತಿ ಆಗುತ್ತೆ? ಸಾಮಾನ್ಯ ಮನುಷ್ಯನಿಗಿಂತ ಇದು ವಿಶೇಷವಾಗಿ ಎಪ್ಪತ್ತೈದರಿಂದ ತೊಂಬತ್ತು ಪ್ರತಿಶತ ಕ್ವಿಕ್ ಆಗಿ ಕ್ಷಿಪ್ರಗತಿಯಲ್ಲಿ ದೋಷಗಳನ್ನು ಕಳೆಯುತ್ತದೆ. ದೋಷಗಳೇಂದ್ರೆ ಯಾವುದು ಬಂದಿತ್ತು, ಹುಟ್ಟಿದ ನಂತರ ಬಂದಿರಲಿಲ್ಲ. ವಿದ್ಯಾಭ್ಯಾಸ ಕಲಿತ ಕಲೆ, ಚಟುವಟಿಕೆ, ತಿಳುವಳಿಕೆ, ಆಹಾ ಆ ಹುಡುಗ ಹುಡುಗಿಯರ ಆ ಸ್ವಭಾವದಲ್ಲಿ ಗುಣಲಕ್ಷಣದಲ್ಲಿ ಎಷ್ಟು ಒಳ್ಳೆ ಹುಡುಗರು, ಎಷ್ಟು ಒಳ್ಳೆ ಹುಡುಗಿರು. ಒಂದು ಸಮಯ ಬಂತು, ಒಂದು ಸ್ವತಂತ್ರ ಬಂತು, ಒಂದು ಕಾರ್ಯ ಮಾಡ್ತಕ್ಕಂಥ ಶರೀರದ ಶಕ್ತಿ ಬಂತು, ಆಲೋಚನೆ ಮಾಡ್ತಕ್ಕಂಥ ವಿವೇಚನೆ ಬಂತು, ಎಲ್ಲವೂ ಕೂಡ ಒಂದೊಂದಾಗಿ ಕಲುಷಿತ ಮಾಡಿಕೊಂಡು ದೂಷಿತ ತಂದ್ಕೊಂಡು ಬಂದಿಟ್ಟಿರ್ತಾರೆ. ಮೊದಲಿನ ಬಂದಿದ್ದಲ್ಲ, ಕೊನೆಗೆ ತಗೋಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಜ ಶಕ್ತಿ ಜಾಗೃತಿವಾದಂಥ ಸಂದರ್ಭದಲ್ಲಿ ಅದನ್ನು ಅವರೇ ತಂದ್ಕೊಂಡಿದ್ರು, ಅವ್ರಿಗೆ ಬಂದಿದ್ರು ಕೂಡ ಸ್ವೀಕರಿಸೋದಿಲ್ಲ. ಹಾಗಾಗಿ ಮೈಗೊಡವಿದಂತೆ ಅಂದರೆ ಮೈಯನ್ನ ಕೊಡಕಿದಂತೆ ಏನ್ ಮಾಡುತ್ತೆ, ದೋಷ ಇತ್ಯಾದಿಗಳಿದ್ದಂತಹ ಪಕ್ಷದಲ್ಲಿ ಪೂರ್ವಜನ್ಮದಲ್ಲಿ ಬಂದಿದ್ರು ಕೂಡ ಅಷ್ಟೇ ದೈವಿಕ ಆಚರಣೆಗಳಿಗೆ ತನ್ನ ತನು ಮನವೆಲ್ಲವನ್ನು ಕೂಡ ಸಮರ್ಪಣೆ ಮಾಡ್ತಾರೆ. ಯಾರು ಯಾರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ತನು ಮನವೆಲ್ಲವನ್ನು ಕೂಡ ಸಮರ್ಪಣೆ ಮಾಡ್ತಾರೆ ಭಗವಂತನ ಕಾರ್ಯಗಳಲ್ಲಿ ನಿಷ್ಠೆಯಿಂದ ಕಾರ್ಯ ಮಾಡ್ತಾರೆ. ಏ ಬಾರೋ ನೀನು, ಮೊದಲು ನಾವೆಲ್ಲ ಹೋಗಿ ನಾಲ್ಕು ಜನ ಕೊಡ್ದಿದ್ವಲ್ಲ, ಆ ರೀತಿಯಾಗಿ ಒಂದು ಹೊಡೆದು ಬರೋಣ, ಏ ಬಾರೋ ಅಲ್ಲೇನಾದ್ರು ಇತ್ತಲ್ಲ ಅದನ್ನೆಲ್ಲ ತಗೊಂಡು ಬರೋಣ, ಕುತ್ಕೊಂಡು ಬರೋಣ ಅಂತ ಕರೆದ್ರೆ ಅವ್ರಿಗೆ ಗೂಸ ಅಂದರೆ ಏಟು.
ಬಲವಂತ ಮಾಡಿದ್ರೆ. ಏಕೆಂದರೆ ಜೀವ ಅಷ್ಟರ ಮಟ್ಟಿಗೆ ಪರಿವರ್ತನೆ ಆಗುತ್ತೆ. ಕುಂಡಲಿನಿ ಶಕ್ತಿ ಅಂದ್ರೇನೆ ಹಾಗೆ, ಸಕಾರಾತ್ಮಕತೆ ಹಾಗೆ. ಇವನೇ ಸಮಾಧಾನ ಹೇಳ್ಬೋದು, ನೋಡಪ್ಪ ಈ ಥರ ಎಲ್ಲ ಮಾಡಬಾರ್ದು, ಹೀಗೆಲ್ಲ ಮಾಡಿದ್ರೆ ಹಾನಿ, ಹಾಂ ಇಂಥದ್ದೆಲ್ಲ ಧರ್ಮ ಕರ್ಮ ಅಲ್ಲ, ಏನೋ ಆ ಟೈಮಿಗೆ ಮಾಡಿದ್ವಿ ಅಗ್ರಾಚಾರಕ್ಕೆ ಹಾಳಾಗಿತ್ತು, ಏನೋ ಬುದ್ಧಿ ಹಾಳಾಗಿತ್ತು ಆ ಥರ ಆ ಟೈಮಲ್ಲಿ ಏನೋ ಹಂಗೆ ಮಾಡಿಬಿಟ್ಟಿದ್ದೀವಿ, ಹಾಂ ಹೀಗೆಲ್ಲ ಆ ಥರ ಮಾಡಬಾರ್ದು, ಸಕಾರಾತ್ಮಕವಾಗಿ ನಡೀರಿ ಅಂದರೆ ಕೇಳ್ತಾರ. ಅವ್ರಿಗೆ ಅವರಲ್ಲಿ ಬದಲಾಗಿಲ್ಲ, ಅವರಲ್ಲಿ ಗುಣ ಸೌಂದರ್ಯ ಎಂಬತಕ್ಕಂಥದ್ದು ಜಾಗೃತಿಯೇ ಆಗಿಲ್ಲ. ಈ ಮನುಷ್ಯನಿಗೆ ಜಾಗೃತಿ ಆಗ್ಬಿಡ್ತು, ಇನ್ನೇನು ಮಾಡ್ತಾರೆ? ಆ ಸಂದರ್ಭ ಕೇಳೋದಿಲ್ಲ, ಏ ಬರಲೋ ಹಾಗೆ ಹೀಗೆ ಅಂತ ಅವನನ್ನು ಹೇಳ್ಕೊಂಡು ಹೋಗ್ತಾರೆ. ಅವನೇನು ಮಾಡ್ತಾನೆ, ಅವನಿಗೆ ಮನ್ಸು ಬರೋದಿಲ್ಲ, ಶರೀರ ಸಪೋರ್ಟ್ ಮಾಡೋದಿಲ್ಲ, ಜೀವ ಕಾರ್ಯ ಮಾಡೋದಿಲ್ಲ, ನಡೆದಾಡೋದಿಲ್ಲ, ಮಾತನಾಡೋದಿಲ್ಲ, ಆಲೋಚನೆ ಮಾಡೋದಿಲ್ಲ, ಸುಮ್ಮನೆ ಆಗ್ಬಿಡ್ಸಿ ಕೋಪ ಮಾಡ್ಕೊಬಿಡುತ್ತೆ ಆಗ. ಹಾಗೇನು ಮಾಡ್ತಾನೆ, ಅವನೇ ತೆಗೆದು ನಾಲ್ಕು ಬಿಟ್ಟು ಕಳಿಸ್ತಾನೆ. ನಾನು ಬರಲ್ಲ ಅಂದಮೇಲೆ ಯಾಕೆ ಕರಿತಾ ಇದ್ದೀರಿ ನನ್ನ, ಹಾಂ ನಿಮ್ಗೆ ಇಷ್ಟ ಆಯ್ತಾನೆ ಹೋಗಿ ನೀವು, ನಾನು ಬರೋದಿಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕೂತ್ಕೋತಾನೆ. ಇದೇನು, ಆ ಜೀವಾತ್ಮ ಅವನಿಗೆ ಹೊಡೆಯೋದಕ್ಕೆ, ಅವ್ರಿಗೆ ಹೊಡೆಯೋದಕ್ಕೆ ಶಕ್ತಿ ಕೊಡುತ್ತೆ, ಆದ್ರೆ ಹೋಗಿ ಸ್ವಯಂ ಹಾಳಾಗ್ಲಿಕ್ಕೆ ಶಕ್ತಿಯನ್ನ ತಂದ್ಕೊಳ್ಳೋದಿಲ್ಲ. ಇದೇನು, ಇದು ಯಾವ ಲಕ್ಷಣ? ಕುಂಡಲಿನಿ ಶಕ್ತಿ ಜಾಗೃತಿಯ ಲಕ್ಷಣ. ಸಕಾರಾತ್ಮಕ ಕಾರ್ಯಕ್ಕೆ ಆಯುಧವೂ ಸರಿಯೇ, ಕೈಯೂ ಸರಿಯೇ ಸಕಾರಾತ್ಮಕ ಕಾರ್ಯಕ್ಕೆ. ಹಾಗಾಗಿ ಕುಂಡಲಿನಿ ಶಕ್ತಿ ಜಾಗೃತಿ ಆದ್ರೆ ಏನ್ ಮಾಡುತ್ತೆ, ಏಟು ಕೂಡ ಬೀಳ್ತಾವ ಸಂದರ್ಭಗಳು ಬಂದಂಥ ಸಂದರ್ಭದಲ್ಲಿ. ಹಾಗಾಗಿ ಸಕಾರಾತ್ಮಕ ಶಕ್ತಿಯನ್ನ ನೀವು ಗುರುತಿಸೋದಾದ್ರೆ ಕುಂಡಲಿನಿ ಶಕ್ತಿ ಜಾಗೃತಿ ಆದ್ರೆ, ಯಾರು ಭಾಗ್ಯಲಕ್ಷ್ಮಿ ಕಮೆಂಟ್ ಮಾಡಿದ್ರು ಆ ಸಂದರ್ಭದಲ್ಲಿ ದೋಷ ಕ್ವಿಕ್ ಆಗಿ ನಿವಾರಣೆ ಆಗುತ್ತೆ, ಕ್ಷಿಪ್ರಗತಿಯಲ್ಲಿ ನಿವಾರಣೆ ಆಗುತ್ತೆ. ಯಾಕೆಂದ್ರೆ ಆ ಜೀವ ದೈವಿಕ ಆಚರಣೆಯನ್ನ ಮಾಡ್ಲಿಕ್ಕೆ ಹೋಗುತ್ತೆ, ಸಕಾರಾತ್ಮಕತೆಯನ್ನ ಮೈಗೂಡಿಸ್ಕೊಳ್ಳುತ್ತೆ. ಯಾವುದು ದೋಷಪೂರ್ಣವಾಗಿ ಪಾಪಕೃತ್ಯಗಳು ಆ ಮೈ ಮನಸ್ಸನ್ನ ಜೀವನವನ್ನೆಲ್ಲವನ್ನೂ ಕೂಡ ಅಂಟ್ಕೊಳ್ಳೋದಿತ್ತು, ಅದೆಲ್ಲ ದೂರ ಆಗ್ಬಿಡುತ್ತೆ, ಬಿಟ್ಟು ಹೋಗ್ಬಿಡುತ್ತೆ. ಯಾವ್ದು ಅಂಟ್ಕೊಂಡಿದೆ ಅದನ್ನ ಕೆರೆದು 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 ತೆಗೆಯುವಂತೆ ಪಾಪಕರ್ಮಗಳೆಲ್ಲವನ್ನು ಶುಭ ಕರ್ಮಗಳನ್ನ ಮಾಡ್ಕೊಂಡು ಕಳ್ಕೊತಾ ಬರುತ್ತೆ ಜೀವ. ಹಾಗೇನಾಗುತ್ತೆ, ದೋಷಗಳು ಕ್ಷಿಪ್ರಗತಿಯಲ್ಲಿ ಸಾಮಾನ್ಯ ಜೀವಕ್ಕಿಂತ ಈ ಜೀವ ಕ್ಷಿಪ್ರಗತಿಯಲ್ಲಿ ನಿವಾರಣೆ ಮಾಡ್ಕೊಳ್ಳೋ ಅನ್ಕೊಂಡ್ಲಿ ಶಕ್ತಿ ಜಾಗೃತಿ ಹಂಡ್ರೆಡ್ ಪರ್ಸೆಂಟ್ ಏಳು ಚಕ್ರಗಳು ಜಾಗೃತಿ ಆ ರೀತಿಯಾಗಲ್ಲ, ಪ್ರಥಮ ಹಂತದಲ್ಲಿ ಜಾಗೃತಿ ಆದ್ರೆ ಆ ಮನಸ್ಸು ಕೊಡುತ್ತೆ. ಎಷ್ಟು ಜನ ಭಕ್ತಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ, ಮಂತ್ರ ಜಪ ಮಾಡ್ತಾ ಇದ್ದಾರೆ, ದೈವಿಕ ಕಾರ್ಯಗಳನ್ನು ಮಾಡ್ತಾರೆ, ದೇವಾಲಯಗಳಿಗೆ ಹೋಗ್ತಾರೆ, ಕತೆ ಪ್ರವಚನಗಳಿದ್ರು ಹೋಗ್ತಾರೆ, ದೇವರ ದರ್ಶನವನ್ನು ಮಾಡ್ತಾರೆ, ಹೋಮ ಹವನಗಳಲ್ಲಿ ಭಾಗವಹಿಸ್ತಾರೆ, ಕೆಂಡೋತ್ಸವಗಳಲ್ಲಿ ಭಾಗವಹಿಸ್ತಾರೆ, ಭಗವಂತನ ಕಾರ್ಯ ಅಂದ್ರೆ ಮುಂದೆ ಇರ್ತಾರೆ. ದೇವಾಲಯಗಳ ರಚನೆಯು, ಧಾರ್ಮಿಕ ಕಾರ್ಯಗಳು, ದಾನ ಧರ್ಮಗಳನ್ನು ಮಾಡುವುದರಲ್ಲಿ, ಇಂಥ ಎಲ್ಲ ಕಾರ್ಯಗಳಲ್ಲಿ ತನ್ನ ಶಾರೀರಿಕ ಶಕ್ತಿ, ಮಾನಸಿಕ ಶಕ್ತಿ, ಬೌದ್ಧಿಕ ಶಕ್ತಿ, ಆರ್ಥಿಕ ಶಕ್ತಿ ಅಥವಾ ತನ್ನ ಕೈಯಲ್ಲಿದ್ರೆ ಭೂಮಿ ಇತ್ಯಾದಿಯ ಶಕ್ತಿಯನ್ನು ಕೂಡ ಜೀವ ತನ್ನ ಯೋಗ್ಯತೆಗನುಸಾರವಾಗಿ ದಾನ ಮಾಡುತ್ತೆ, ಶಕ್ತಿಯನ್ನ ಕಾರ್ಯ ಮಾಡುತ್ತೆ, ಬಳಸುತ್ತೆ ಜೀವ. ಅದೆಲ್ಲವೂ ಕೂಡ ಕುಂಡಲಿನಿ ಶಕ್ತಿ ಜಾಗೃತಿ. ಅದೇ ಮನುಷ್ಯ ಯಾವುದೇ ವಿಭಾಗದಲ್ಲಿರಬಹುದು, ಸಾಮಾನ್ಯ ಜೀವನ, ಕೃಷಿ ಜೀವನ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಅಧಿಕಾರಿ ವರ್ಗ ಆಗಿರ್ಬೋದು, ಆಳ್ವಿಕೆ ವರ್ಗ ಆಗಿರ್ಬೋದು, ಶಾಸನ ವರ್ಗಗಳಾಗಿರಬಹುದು, ಸೈಂಟಿಸ್ಟ್ ಆಗಿರ್ಬೋದು, ರಕ್ಷಾ ವರ್ಗಗಳಾಗಿರಬಹುದು, ಯಾವುದೇ ವರ್ಗದ ಜೀವ. ರಕ್ಷಾ ವರ್ಗದಲ್ಲಿ ವೈದ್ಯಕೀಯ ವಿಭಾಗ ಕೂಡ ಬರುತ್ತೆ, ಈ ಇಲಾಖೆಗಳು ಪೊಲೀಸ್ ಇಲಾಖೆ, ಮಿಲಿಟ್ರಿ, ರಕ್ಷಣಾ ವಿಭಾಗ, ಈ ವಿಭಾಗಗಳು ಕೂಡ ಬರ್ತಾವೆ. ನೇವಿ ಆಗಿರ್ಬೋದು, ಏರ್ಫೋರ್ಸ್ ಆಗಿರ್ಬೋದು, ಆ ಅಂತರಿಕ್ಷದ ಆ ಶಕ್ತಿಗಳು ಕಾಯ್ತಕ್ಕಂಥದ್ದಾಗಿರ್ಬೋದು, ಮನುಷ್ಯ ವರ್ಗ ಎಲ್ಲರೂ ಕೂಡ ಅಷ್ಟೇ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಕುಂಡಲಿನಿ ಶಕ್ತಿ ಜಾಗೃತಿ ಕಾರಣ ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾರೆ. ಎಲ್ಲಿದ್ದವ್ರು ನೋಡಿ, ಏ ಇಂಥದ್ದೆಲ್ಲ ಕಾರ್ಯ ಮಾಡಬಾರ್ದು, ಇದು ಎಲ್ಲಿ ಬರುತ್ತೆ, ಇದು ಇದು ಸಕಾರಾತ್ಮಕತೆಯಲ್ಲೇ ಬರೋದು, ಈ ಥರ ಕಾರ್ಯ ಮಾಡೋದು ಸುಮ್ಮನೆ ಇರೋದಿಲ್ಲ. ಇದೆಲ್ಲಿಂದ ಬರುತ್ತೆ? ಸಕಾರಾತ್ಮಕತೆಯಿಂದ. ಮನುಷ್ಯ ಏನೇ ಆಗಲಿ ದೈವಿಕ ಅಲ್ವೇನು, ದೈವಿಕ ಸಂಪತ್ತಲ್ವೇನು, ನಿಜ ಗುಣ ಇದ್ದೇ ಇರುತ್ತೆ, ಸತ್ತೋಗಿರುತ್ತಾ? ಸತ್ತೋಗಿರೋದಿಲ್ಲ. ಹಾಗಾಗಿ ಮನುಷ್ಯ ನಾಲ್ಕು ತಪ್ಪು ಮಾಡಿದ್ರೆ ಆರಾದ್ರೂ ಕೂಡ ಒಳ್ಳೇದಿರುತ್ತೆ. ಒಂದ್ ವೇಳೆ ಆರು ತಪ್ಪು ಮಾಡಿದ್ರೆ ನಾಲ್ಕಾದ್ರೂ ಒಳ್ಳೇದಿರುತ್ತೆ. ಇದೆಲ್ಲ ಒನ್ ಟೈಮ್ ಜಾಗೃತಿ ಆಗೋದು, ಇನ್ನೊಂದು ಟೈಮ್ ಮರ್ತೋಗೋದು, ಇನ್ನೊಂದು ಟೈಮ್ ಜಾಗೃತಿ ಆಗೋದು ಮರ್ತು, ಒಂಥರ ಹಾವು ಜಗ್ಗಾಟ, ಹಗ್ಗ ಜಗ್ಗಾಟ, ಹಾವು ಜಗ್ಗಾಟ ಅಲ್ಲ, ಈ ಥರದ ಸ್ಥಿತಿ. ಆಗ ಯಾರು ಅಂತ ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾರೆ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಯಾವುದು ಸಕಾರಾತ್ಮಕತೆ ಅದು ಮೇಲ್ಮುಖವಾಗಿ ಬಂದ್ಬಿಡುತ್ತೆ, ತೂಕ ಹೆಚ್ಚಾಗ್ಬಿಡುತ್ತೆ ಅದ್ರದ್ದು. ಆಗ ಮನುಷ್ಯರಲ್ಲಿ ಸಾತ್ವಿಕ ಗುಣ, ಸಕಾರಾತ್ಮಕ ಗುಣ, ಒಳ್ಳೆ ನಡೆ ನುಡಿ ಮಾತು ಮಾರ್ಗ ಬರುತ್ತೆ. ಆಗೇನಾಗುತ್ತೆ, ದೋಷ ತನ್ನ ಪಾಡಿಗೆ ತಾನು ರೆಡ್ಯೂಸ್ ಆಗುತ್ತೆ, ಕಡಿಮೆ ಆಗುತ್ತೆ, ದೋಷಾದಿಗಳು ಕಳೀತವೆ. ಈ ಜೀವನ ಇರೋದೇ ಅದಕ್ಕೆ, ನಿನ್ನ ನೀನು ಸರಿಪಡಿಸ್ಕೊ, ಹಿಂದೆ ತಪ್ಪಾಗಿತ್ತು ನಿನ್ನ ಸುಧಾರಣೆ ಮಾಡ್ಕೊ, ಇಂಥ ತಪ್ಪುಗಳಿಂದ ಮುಕ್ತ ಮಾಡ್ಕೋ, ಇದಕ್ಕೋಸ್ಕರ ಇರೋದು. ಹಾಗಾಗಿ ಯಾರು ಧಾರ್ಮಿಕ ಆಚರಣೆಗಳನ್ನು ಮಾಡ್ತಾರೆ ಅವರ ದೋಷಗಳನ್ನ ನಿವೃತ್ತಿ ಮಾಡ್ಕೊಳ್ಳೋ ಸ್ಥಾನದಲ್ಲಿ ಪ್ರಥಮ ಹೆಜ್ಜೆಯನ್ನು ಇಟ್ಟಿದ್ದಾರೆ ಮತ್ತು ಕಾರ್ಯಗಳನ್ನು ಮಾಡ್ತಾರೆ ಅಂತ ಅರ್ಥ. ಕಾರ್ಯಗಳನ್ನು ಮಾಡ್ಬೇಕು ನಿಷ್ಠೆಯಿಂದ, ಮಾಡಿದ್ರೆ ಮಾತ್ರ ಫಲ. ಹೀಗೆ ದು ಕುಂಡಲಿನಿ ಶಕ್ತಿ ಹಂತ ಹಂತವಾಗಿ ಜಾಗ ಸ್ವಲ್ಪ ಜಾಗೃತಿಯಾಗಿ, ಜಾಸ್ತಿ ಜಾಗೃತಿಯಾಗಿರಲಿ, ದೋಷಗಳು ನಿವೃತ್ತಿ ಆಗ್ತವೆ. ಅದು ಮುಂದುವರಿಬೇಕು ನೀವು ಸಕಾರಾತ್ಮಕ ಕಾರ್ಯಗಳಲ್ಲಿ. ಹಾಂ, ಇವತ್ತೊಂದು ಒಳ್ಳೆ ಕಾರ್ಯ ಮಾಡ್ತೇನೆ, ನಾಳೆಗೆ ಬೇಡ, ಇನ್ನೊಂದು ವಾರ ಸುಮ್ಮನೆ ಇರು. ಏ ಮೊನ್ನೆ ಎಲ್ಲ ಒಂದು ವಾರ ಒಂದು ಗಂಟೆ ಪೂಜೆ ಮಾಡಿದ್ದೀನಿ ನಾನು, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದೀನಿ, ಹಂಗಾಗಿ ಇವತ್ತು ಕುಡಿತಾನೆ, ತಿಂತಾನೆ, ತಿರುಗ್ತಾನೆ, ಇಸ್ಪಿಟಾಡ್ತಾನೆ, ಮಜಾ ಮಾಡ್ತಾನೆ, ಸಮಯ ಹಾಳು ಮಾಡ್ತಾನೆ, ಯಾರಿಗಾದ್ರೂ ಹೊಡಿತಾನೆ, ತೊಂದರೆ ಕೊಡ್ತಾನೆ, ಚಾಡಿ ಹೇಳ್ತಾನೆ, ಮನೆ ಹಾಳು ಮಾಡ್ತಾನೆ, ಮತ್ತೆ ಮುಂದಿನ ವಾರ ಹೋಗ್ಬಿಟ್ಟು ಮತ್ತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ ಅಂದ್ರೆ ಆಗೋದಿಲ್ಲ. ಅದು ಯಾವುದೋ ದೊಡ್ಡ ದೈತ್ಯ ಶಕ್ತಿಯಾಗಿ ಪರಿವರ್ತನೆವಾಗುತ್ತೆ. ಭಗವಂತನ ಸಾನ್ನಿಧ್ಯಕ್ಕೆ ಹೋದ್ಮೇಲೆ ಕಡಿಮೆ ಅನುಕೂಲವೋ ಹೆಚ್ಚಿನ ಅನುಕೂಲವೋ ಆ ಭಗವಂತ ಕೊಟ್ಟಿರೋದ್ರಲ್ಲಿ ಸಂತೃಪ್ತಿಯ ಜೀವನವನ್ನು ನಡೆಸ್ತಕ್ಕಂಥದ್ದಿರಬೇಕು. ಅದು ಯಾವ ವಿಚಾರದಲ್ಲಿ? ಅನುಕೂಲದ ವಿಚಾರದಲ್ಲಿ ಮಾತ್ರ ಅಲ್ಲ, ಬುದ್ಧಿಯ ಅನುಕೂಲದ ವಿಚಾರದಲ್ಲೂ ಕೂಡ. ಬುದ್ಧಿ ಏನಿರುತ್ತೆ ಅದರ ಸಕಾರಾತ್ಮಕ ಆಚರಣೆಗಳಿರ್ಬೇಕು. ದೂಷಿತ ಕಾರ್ಯಗಳನ್ನು, ದೂಷಿತ ಆಚರಣೆಗಳನ್ನು, ದೂಷಿತ ವ್ಯವಹಾರಗಳನ್ನು ಮಾಡಿಕೊಡುದು ಇದು ನಿಷೇಧ. ದೈವದಲ್ಲಿ ಸಮರ್ಪಣೆ ಆದ ನಂತರ ದೂಷಿತ ಕಾರ್ಯಗಳನ್ನು ಮಾಡುವವರು ಹೆಚ್ಚಿನ ಮಟ್ಟದಲ್ಲಿ ಶಿಕ್ಷೆಗೊಳಗಾಗ್ತಾರೆ, ದೊಡ್ಡ ರಾಕ್ಷಸರಂತ ಆಗ್ಬಿಡ್ತಾರೆ. ರಾಕ್ಷಸ ಅಂದ್ರೆ ಏನಿಲ್ಲ, ಅದು ಪೈಶಾಚಿಕ ಕೃತ್ಯ. ಆದ್ರೆ ಏನು, ತನಗೂ ನೋವು ಮಾಡ್ಕೊಳ್ಳೋದು, ಇತರಿಗೂ ನೋವು ಮಾಡ್ಕೊಳ್ಳೋದು ಅಂತ ಅರ್ಥ ಅಷ್ಟೆ, ಬೇರೆ ಇನ್ನೇನಿಲ್ಲ ಅದರಲ್ಲಿ.
ಈ ರೀತಿಯಾಗಿ ಕುಂಡಲಿ ಶಕ್ತಿ ಜಾಗೃತಿ ಆಗಿದ್ರೆ ಅಲ್ಪ ಪ್ರಮಾಣದಲ್ಲಿ ಪ್ರಾರಂಭನೇ ಆಗಿರಲಿ ಅದು. ಆ ಸಂದರ್ಭದಲ್ಲಿ ಏನಾಗುತ್ತೆ, ಪ್ರಾರಂಭ ಆದ್ರೂ ಕೂಡ ಅಂತ ಸಕಾರಾತ್ಮಕ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ. ಸಾಮಾನ್ಯ ಜನರಿಗಿಂತ ಈ ಒಂದು ಜನರಿಗೆ ದೋಷಗಳು ಬೇಗ ಬೇಗ ನಿವೃತ್ತಿ ಆಗುತ್ತೆ, ಭಗವಂತನ ಕೃಪೆ ಪ್ರಾಪ್ತಿ ಆಗುತ್ತೆ, ನವಗ್ರಹಗಳ ಅನುಗ್ರಹ ಲಭ್ಯ ಆಗುತ್ತೆ. ಅದು ಬದಲಾಗ್ತಾ ಇದೆ. ಬದಲಾಗೋದೇ ಈ ಒಂದು ಮಾನವ ಜನ್ಮದ ಉದ್ದೇಶ ಅಲ್ವೇನೋ? ಅದಕ್ಕೋಸ್ಕರ ಸಾಕಾರವನ್ನು ಕೊಡ್ತಾರೆ. ಮಗು ಏನೋ ತಪ್ಪು ಮಾಡ್ಕೊಂಡಿದೆ, ಮೈಕೈ ಎಲ್ಲ ಮಣ್ಣು ಮಾಡ್ಕೊಂಡಿದೆ, ಈಗೇನೋ ಬಂದು ಕ್ಲೀನ್ ಮಾಡ್ಕೋತಾ ಇದೆ, ಸರಿಯಾಗಿ ನಡ್ಕೋತೀನಿ ಅಂತ ಇದೆ, ಓದ್ತೀನಿ ಅಂತಿದೆ, ಆ ಕೆಲಸ ಕಾರ್ಯಗಳನ್ನು ಮಾಡ್ತೀನಿ ಅಂತ ಇದೆ, ಆಹಾರ ಸೇವನೆ ಮಾಡಿ ನಿದ್ದೆ ಸರಿಯಾಗಿ ಮಾಡ್ತೀನಿ ಅಂತ ಅಂತ ಇದೆ, ಅದಕ್ಕೆ ಯಾಕೆ ಹೊಡಿಬೇಕು ಬಿಡಿ ಅಂತ ತಂದೆ ತಾಯಿ ಅಂತಾರೆ. ಏನೋ ಒಂದು ಟೈಮ್ ತಪ್ಪು ಮಾಡ್ಕೊಂಡು ಬಂದಿದೆ ಅಂತ ಅಜ್ಜ ಅಜ್ಜಿನೂ ಅಂತಾರೆ ಎಲ್ಲ ಅಂತ. ಹಾಗೆ ಭಗವಂತನು ಕೂಡ ಅಷ್ಟೇ, ಆ ಗ್ರಹಗತಿಗಳು ಕೂಡ ಅಷ್ಟೇ, ದೇವರು ಕೂಡ ಅಷ್ಟೇ. ಬದಲಾಗ್ತೀನಿ ಅಂದ್ರೆ ಅವಕಾಶ ಕೊಡ್ತಾರೆ. ಅದರಲ್ಲಿ ಸ್ಟೇಬಲ್ ಆಗಿ ನಡಿಬೇಕು. ಪರೀಕ್ಷೆಗಳು ಕೂಡ ಇರ್ತಾ, ಪರೀಕ್ಷೆಗಳಿಗೆ ಹೋಗ್ಬೇಡಿ, ಈ ವಿಷಯದಲ್ಲಿ ಇಷ್ಟೇ ತಗೊಳ್ಳಿ. ನೀವು ಪ್ರಾರಂಭ ಮಾಡಿದ್ರೆ ಭಗವಂತನ ಅನುಗ್ರಹ ಕೃಪೆ ಇರುತ್ತೆ. ನೀವು ಮೇಲ್ಮಟ್ಟದಲ್ಲಿ ಸಾಧನೆ ಮಾಡ್ಲಿಕ್ಕೆ ಹೋದಾಗ ಪರೀಕ್ಷೆಗಳಿರ್ತವೆ. ಹ್ಮ್ ಇದೆಲ್ಲ ಗಮನಿಸಿ ಅಂತ ಹೇಳ್ತಾ ಇವರು ನಾನು ಸುತ್ತಮುತ್ತ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು ಅಂದ್ರೆ ಆತ್ಮ ಸಮಸ್ಯೆ ಇದ್ದರೆ ದೇಹದಲ್ಲಿ ಈ ಸ್ಮೆಲ್ ತಗೊಳ್ಳೋದ್ರಿಂದ ಕಂಟ್ರೋಲ್ ಆಗುತ್ತೆ. ಸುತ್ತಮುತ್ತ ಓಡಾಡ್ತಾ ಇದ್ರೆ, ಮನೆಯಲ್ಲಿ ಓಡಾಡ್ತಾ ಇದ್ರೆ ದೇಹಕ್ಕೆ ಇಟ್ಕೊಳ್ಳಿ, ಮನೆಗೆಲ್ಲ ಇಟ್ಕೊಳ್ಳಿ. ಹೌದು, ಕಿಟಕಿ ಬಾಗಿಲು ತೆಗೀರಿ, ದೂರ ಆಗ್ತಾ. ನಿದ್ದೆ ಯಾರಿಗೆ ಬರೋದಿಲ್ಲ. ಆ ಮಲಗಿರ್ತಕ್ಕಂಥ ಸಂದರ್ಭದಲ್ಲಿ ಎಂಥದ್ದು ಆತ್ಮ ಬಂದು ಹಿಂದ್ಗಡೆ ಸಮಸ್ಯೆ ಕೊಡ್ತಾ ಇದೆ, ಅಲ್ಲಿದೆ ಇಲ್ಲಿದೆ ಅಂತ ಅಂತ ಅಂತಾರೆ. ಆ ಟೈಮಲ್ಲಿ ಏನು ಮಾಡ್ಬಿಡಿ, ರೂಮು ಕಿಟಕಿ ಎಲ್ಲ ನೀಟಾಗಿ ಬಾಗ್ಲಾಕಿರ್ತಾರಲ್ಲ, ಸರಿಯಾಗಿ ಹೊಗೆ ಹಾಕ್ಬಿಡಿ. ಅವುಗಳ ಉಸಿರಾಡ್ಲಿಕ್ಕೆ ಆಗೋದಿಲ್ಲ. ಆ ಮನುಷ್ಯನಿಗೆ ಹೊಗೆ ಆದರೆ ಸುಸ್ತಾಗಿ ಎಷ್ಟು ಆಸ್ಪತ್ರೆಗೆ ಹೋಗಿ ಸೇರ್ಕೋತಾನೆ, ಹಾಗೆ ಅವು ಘಟ್ಟ ಸೇರ್ಕೋತಾವೆ. ಅಂದರೆ ಹರಿಶ್ಚಂದ್ರ ಘಾಟ್ ಅಂತ ನಾವೇನು ಕರಿತೇವೆ, ಹಾಗೆ ಅಂತ ಸ್ಥಿತಿ ಲಭ್ಯ ಆಗುತ್ತೆ. ಮನುಷ್ಯನಾಗಲಿ ಆತ್ಮಗಳಾಗಲಿ ನ್ಯಾಯ ಒಂದೇ, ಯಾರಿಗೂ ತೊಂದರೆ ಕೊಡಬಾರ್ದು, ತನಗೂ ತೊಂದರೆ ಮಾಡ್ಕೋಬಾರ್ದು. ಈ ವಿಧಾನದಲ್ಲಿ ಆತ್ಮಗಳು ಸಾಗಬೇಕು, ಮನುಷ್ಯನು ಸಾಗಬೇಕು. ಆ ಕಾರಣದಿಂದ ಸರಿಯಾಗಿ ಹೊಗೆ ಹಾಕಿ ಅಂತ ಸಂದರ್ಭದಲ್ಲಿ ಆಗ ಆ ಥರ ತೊಂದರೆ ಕೊಡೋದಿಲ್ಲ. ಎಲ್ಲರೂ ಹೋಗಿ ಒಂದು ಕಡೆ ಕೂತ್ಕೋತಾ ಇಲ್ಲ ಅಂದರೆ ಅವು ಸಂಕಟ ಪಡ್ತಾ ಇರ್ತಾರೆ. ಇದರ ಸಂಕಲ್ಪ ಮಾಡಿ ಹಾಕಿ, ತಂತ್ರಮಂತ್ರ ಬಾಧೆಗಳಿದ್ರೆ ನಿವಾರಣೆ ಆಗುತ್ತೆ. ಸಂಕಲ್ಪ ಮಾಡಿ ಹಾಕಿ. ಯಾರು ಮಾಡ್ತಾ ಇರ್ತಾರೆ ದೇಹ ಇಟ್ಕೊಂಡು ದರ್ಪ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವರು ಶಮನ ಆಗ್ತಾರೆ. ಅವ್ರಿಗೂ ನೋವು, ಬಾಧೆ, ವಾಂತಿ, ಭೇದಿ ಇತ್ಯಾದಿ ರೋಗ ರುಜಿನಿ, ರೋಗ ಇದು ಜ್ವರ ಇತ್ಯಾದಿ ಏನೇನಾದ್ರು ಬರುತ್ತೆ. ಬುದ್ಧಿ ಹಾಳಾಗುತ್ತೆ, ಬುದ್ಧಿನೇ ನಡೆಯೋದಿಲ್ಲ, ದೇಹ ನಡ್ಕೊಳಿಕ್ಕಾಗೋದಿಲ್ಲ, ಮಾತು ಆಡ್ಲಿಕ್ಕಾಗೋದಿಲ್ಲ, ಕಣ್ಣು ಕಾಣೋದಿಲ್ಲ, ಹಾಂ ಸರಿಯಾದ ನಿರ್ಧಾರ ತಗೊಳ್ಲಿಕ್ಕಾಗೋದಿಲ್ಲ, ಆಹಾರ ಸೇವನೆ ಮಾಡ್ಲಿಕ್ಕಾಗೋದಿಲ್ಲ, ನಿದ್ದೆ ಮಾಡ್ಲಿಕ್ಕಾಗೋದಿಲ್ಲ. ಮನುಷ್ಯರು ಮನುಷ್ಯರಲ್ಲೇ ಯಾರು ಗೊತ್ತಾಗೋದಿಲ್ಲ. ಇಂಥದ್ದೆಲ್ಲ ಬೇಕಾದಷ್ಟು ಅವರ ಕರ್ಮಾನುಸಾರ ಸಮಸ್ಯೆಗಳು ಉತ್ಪನ್ನ ಆಗ್ತವೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಧೂಪದ ಪೌಡರ್ ಹಾಕಿ. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ. ಅವರುಗಳ ಕೈಗೂಡಿದ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮಸಮಸ್ಯೆ ನಿವಾರಣೆಗೆ ತಕ್ಕಂಥ ಆತ್ಮದಿಂದ ರೋಗ ರುಜಿನಿಯಾಗಿದೆ ಅಂತ ಔಷಧಿಯನ್ನು ಬಳಸಿ, ಆಯಿಲು, ಪೌಡ್ರು ಹಾಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡ್ರು ಈ ಮೂರನ್ನು ಕಾಂಬಿನೇಷನ್ ಬಳಸಿ ಎಂಥ ಸಮಸ್ಯೆಗಳಿದ್ರು ಕೂಡ ದೂರ ಆಗ್ತವೆ. ಆದರೆ ನಿಮಗೆ ನೆನಪಿರಲಿ, ನಿಮ್ಮಿಂದ ತಪ್ಪಾದರೆ ಹಾಗೆ ತಪ್ಪಿಸ್ಕೊಳ್ಳೋದಲ್ಲ. ನಿಮ್ಮಿಂದ ತಪ್ಪಾಗಿದ್ರೆ, ದೋಷಗಳಿದ್ದಂಥ ಪಕ್ಷದಲ್ಲಿ ಯಾರಿಗೆ ನೋವಾಗಿದೆ ಆತ್ಮಗಳಿಗೆ, ಅವ್ರು ನಿಮ್ಮನ್ನು ಹಿಂದ್ಗಡೆ ಬಂದಿರ್ತಾರೆ ನಿಮಗೆ ಬಾಧೆ ಕೊಡಲಿಕ್ಕೆ, ನಿಮ್ಮ ನಿಮ್ಮಿಂದ ಪರಿಹಾರ ಕಾಯ್ತಾ ಇರ್ತಾರೆ, ಅವ್ರಿಗೆ ಪರಿಹಾರ ಮಾಡಬೇಕು. ಭಗವಂತನ ಸ್ಮರಣೆ, ಪೂಜೆ ಕೈಕರ್ಯಗಳನ್ನು ಮಾಡಿ ಅವ್ರಿಗೂ ಕೂಡ ಮುಕ್ತಿಗೆ ದಾರಿ ಅಥವಾ ಅವ್ರ ಮುಂದೆ ಹೋಗ್ಲಿಕ್ಕೆ ದಾರಿಯನ್ನು ನೀವು ಮಾಡಿಕೊಡ್ಬೇಕು. ಅದು ಸರಿಯಾದ ಕ್ರಮ.
Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ್ಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಯಾರು ಹೊಟ್ಟೆಗೆ ಮದ್ದು ಹಾಕಿದ್ರೆ ಮದ್ದಿನ ನಿವಾರಣೆಗೆ, ಮದ್ದು ಏನು ಆತ್ಮಗಳು ಇತ್ಯಾದಿ ಏನಾಗಿರ್ತಾರಲ್ವಾ ಅದೆಲ್ಲ ಹೊಟ್ಟೆಯಿಂದ ಹೋಗ್ಲಿಕ್ಕೆ ಔಷಧಿ ಇದೆ. ಆಸಕ್ತಿ ಇದ್ದರೆ ಪ್ರಯೋಜನ ಪಡಿಬೋದು. ಫೋನ್ ನಂಬರ್ ಈಗಾಗಲೇ ಹೇಳಿದೆ, ಆ ಫೋನ್ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮತ್ತು ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷ ಅದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ವಿಷಯಗಳ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದೇ ಇದ್ರು ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಅದರಲ್ಲಿ ಕಾನೂನಾತ್ಮಕ ವೀಡಿಯೋಸ್ಗಳಿದೆ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ನ ಆದೇಶಗಳು ಕೂಡ ಇದೆ. ಆಗ ಅದರ ಬಗ್ಗೆ ಮಾಹಿತಿಯನ್ನು ತಿಳಿದು ನಿಮಗೆ ಜೀವನಕ್ಕೆ ಅನುಕೂಲ ಮಾಡ್ಕೊಂಡು, ಮನುಷ್ಯನಿಗೆ ಎಲ್ಲಿವರೆಗೆ ಜ್ಞಾನೋದಯ ಆಗೋದಿಲ್ಲ ಅಲ್ಲಿವರೆಗೆ ಕಷ್ಟ ಕಾರ್ಪಣ್ಯಗಳು ಕೋರ್ಟು ಕಚೇರಿಗಳು ಇದ್ದದ್ದೇ. ಅಂಥ ಸಂದರ್ಭದಲ್ಲಿ ಏನು ಪರಿಹಾರ ಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನು ವೀಡಿಯೋಗಳು ಎಷ್ಟಿದೆ ಆ ವಿಡಿಯೋದ ಅಷ್ಟು ಮಾಹಿತಿಯನ್ನು ನೀವು ಪಡ್ಕೋಬೋದು. ಈ ಥರ ಸಮಸ್ಯೆಗಳಿದ್ದಂಥ ಬಗ್ಗೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.